ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಪಕ್ಷದ ವಕ್ತಾರನ ಅಲ್ಲದೆ ವ್ಯಕ್ತಿಗತ ನೆಲೆಯಲ್ಲಿ ಮಾಜಿ ಸಂಸದ, ಮಾಜಿ ಶಾಸಕನಾಗಿ, ಒಬ್ಬ ನಾಗರಿಕನಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ನಿನ್ನೆಯ ದಿವಸ ಅಮಾನತ್ತಾಗಿದ್ದಂಥ ಬಿಜೆಪಿ ಶಾಸಕರನ್ನು ಅಮಾನತು ರದ್ದುಗೊಳಿಸಿ ವಾಪಸ್ ತೆಗೆದುಕೊಂಡಂಥ ಒಂದು ನಿರ್ಣಯ ಏನಿದೆ, ಅದು ಸಂವಿಧಾನ ವಿರೋಧಿಯಾಗಿದೆ, ಕಾನೂನು ಬಾಹಿರವಾಗಿದೆ. ಸಂಸದೀಯ ವ್ಯವಸ್ಥೆಯೊಳಗೆ ಅತ್ಯಂತ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿಯನ್ನು ಹಾಡಲಾಗಿದೆ. ಕಾರಣ ಅಂತಂದರೆ, ಸದನದಲ್ಲಿ ಬೇರೆ ಯಾವುದೋ ವಿಷಯವನ್ನು ಇಟ್ಟುಕೊಂಡು ಆದಂಥ ಗಲಾಟೆಯ ಸಂದರ್ಭದಲ್ಲಿ ಶಾಸಕರುಗಳನ್ನು ಅಮಾನತು ಮಾಡಿ ಕೊನೆಯ ದಿನ, ಸದನದ ಕೊನೆಯ ದಿನ, ಕೊನೆ ಗಳಿಗೆಯಲ್ಲಿ 6 ತಿಂಗಳ ಅವಧಿಗೆ ಅಮಾನತನ್ನು ಮಾಡಲಾಗಿತ್ತು. ಅಮಾನತನ್ನು ಮಾಡುವಾಗ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಗಳ ನಿಯಮ 348ರ ಪ್ರಕಾರ ಕಾನೂನು ಮತ್ತು ಸಂಸದೀಯ ಸಚಿವರು ಪ್ರಸ್ತಾವವನ್ನು ಸದನದಲ್ಲಿ ಮಂಡನೆಯನ್ನು ಮಾಡಿದರು. ಸದನದ ಬಹುಮತದ ತೀರ್ಮಾನದ ಆಧಾರದ ಮೇಲೆ, ಸದನದ ತೀರ್ಮಾನದ ಆಧಾರದ ಮೇಲೆ ಸದಸ್ಯರನ್ನ ಅಮಾನತು ಮಾಡಿ ಸಭಾಧ್ಯಕ್ಷರು ಆದೇಶವನ್ನು ಹೊರಡಿಸಿದರು. ನಿನ್ನೆ ದಿನ ಸಂಸದೀಯ ನಡವಳಿಕೆಯಲ್ಲಿ ಅತ್ಯಂತ ಹಿರಿತನ ಇರತಕ್ಕಂಥ, ಅನುಭವ ಇರತಕ್ಕಂಥ, ಅಗಾಧ ಅನುಭವ ಇರತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, DCM Shivakumar ಅವರು, ಕಾನೂನು ಮತ್ತು ಸಂಸದೀಯ ಸಚಿವರು, ಸಭಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಅಶೋಕ್, ಈ ನಾಲ್ಕೈದು ಜನ ಕೂತು ಒಂದು ತೀರ್ಮಾನವನ್ನು ಮಾಡಿದ್ರು, ಅಮಾನತನ್ನು ರದ್ದುಗೊಳಿಸುವಂಥದ್ದು. ಈಗಾಗಲೇ ನಾನು ಪ್ರಸ್ತಾವವನ್ನು ಮಾಡಿದ ಹಾಗೆ ನಿಯಮ 348ರ ಪ್ರಕಾರ ಇವರ ಅಮಾನತನ್ನು ಪ್ರಸ್ತಾವ ಮಾಡಲಾಗಿತ್ತು. ಯಾವ ನಿಯಮದ ಪ್ರಕಾರ ಇವರನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ? ಸದನ ತೆಗೆದುಕೊಂಡಂತಹ ತೀರ್ಮಾನವನ್ನು ಸದನದಲ್ಲೇ ವಾಪಸ್ ತೆಗೆದುಕೊಳ್ಳಬೇಕೇ ವಿನಃ ಹೊರಗಡೆ ತೆಗೆದುಕೊಳ್ಳುವಂಥ ಯಾವುದೇ ಅವಕಾಶ ಕಾನೂನಲ್ಲಾಗಲಿ ಸಂವಿಧಾನದಲ್ಲಾಗಲಿ ನಿಯಮಾವಳಿಗಳಲ್ಲಿ ಇಲ್ಲ. ಎಲ್ಲ ಹಿರಿಯರು ಕೂತಿದ್ದಾರೆ. ಅವರ ಹಿರಿತನಕ್ಕೆ ಮತ್ತು ಅವರ ಸಂಸದೀಯ ಅನುಭವಕ್ಕೆ ನಾನು ಗೌರವವನ್ನು ಕೊಡ್ತಾ, ಸಂಸದೀಯ ಸಂಪ್ರದಾಯದಲ್ಲಿ ಅತ್ಯಂತ ಒಂದು ಕೆಟ್ಟ ಪದ್ಧತಿಯನ್ನು ನಿನ್ನೆ ಜಾರಿಗೆ ತರಲಾಗಿದೆ. ಸನ್ಮಾನ್ಯ ಸಭಾಧ್ಯಕ್ಷರಾದಂಥ ಖಾದರ್ ಅವರು ಕೇವಲ ಪ್ರಿಸೈಡಿಂಗ್ ಆಫೀಸರ್, ಸದನದ ಒಳಗೆ ನಡೀತಕ್ಕಂಥ ಎಲ್ಲ ಸಂಸದೀಯ ವ್ಯವಹಾರಗಳನ್ನು ನಿಯಂತ್ರಿಸಿ ಒಂದು ಹದ್ದುಬಸ್ತಲ್ಲಿಟ್ಟು ಅದರ ತೀರ್ಮಾನವನ್ನು ಅಂತಿಮಗೊಳಿಸ್ತಕ್ಕಂಥವ್ರು. ಪ್ರಿಸೈಡಿಂಗ್ ಆಫೀಸರ್ ಆಗಿ ಅವರಿಗೆ ರೂಲಿಂಗ್ ಅನ್ನೋ ಅಧಿಕಾರ ಇದೆ. ಆದರೆ ಸದನ ಒಮ್ಮೆ ತೀರ್ಮಾನ ತೆಗೆದುಕೊಂಡಂಥ ಬದಲಾವಣೆ ಮಾಡುವಂಥ ಒಂದು ಕಿಂಚಿತ್ ಅಧಿಕಾರ ಸಭಾಧ್ಯಕ್ಷರಾದಂಥ UT Khader ಅವರಿಗೆ ಇಲ್ಲ.